ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. So ಇನ್ನು ಇವತ್ತು ಬಂದುಬಿಟ್ಟು ಒಂದೆರಡು ಸೀರೆಗೆ ಕುಚ್ಚಾಕ್ಸಿದ್ದೀನಿ, ಹಾಗೆ ವರ್ಕ್ನ ಮಾಡಿದ್ದೀನಿ. ಸೊ ಎರಡೂ ಕೂಡ ವಿಭಿನ್ನವಾಗಿದೆ. ಇದು ಬಂದುಬಿಟ್ಟು ಸಾಮಾನ್ಯವಾಗಿ ಇವಾಗ ನನಗೆ ಈಗ ನಿನ್ನೆ ಬಂದಿದ್ದು, ಸೊ ಒನ್ ಡೇಗೆ ಕೊಡಬೇಕಾಗಿತ್ತು. ಸೊ ತುಂಬ ಅರ್ಜೆಂಟ್ ಇತ್ತು. ಸೊ ಒಂದೇ ದಿನದಲ್ಲಿ ಕುಚ್ಚನ್ನು ಕೂಡ ರೆಡಿ ಮಾಡಿಸಿ, ವರ್ಕ್ನು ಕೂಡ ರೆಡಿ ಮಾಡಿಸಿ, ಸೊ ಫಾಲ್ನ ಹಾಕ್ಸಿದ್ದೀನಿ, ಒಂದೇ ದಿನದಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಸೊ ಇವತ್ತು ನಿಮಗೆ ಡಿಸೈನ್ನ ತೋರಿಸ್ತೀನಿ. ಸೊ ಕಾಂಟ್ರಾಸ್ಟ್ ಎಲ್ಲ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಬಂದುಬಿಟ್ಟು ತುಂಬ ಚೆನ್ನಾಗಿದೆ, ಸಿಂಪಲಾಗಿರೋ ಡಿಸೈನು. ಸೊ ಕುಚ್ಚು ಕೂಡ ಅಷ್ಟೇ ಸಿಂಪಲ್, ಎರಡು ಕೂಡ ಸಿಂಪಲಾಗಿ ಹಾಕ್ಸ್ಕೊಂಡಿದ್ದಾರೆ. ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ಲಿ. ಸೊ ಒಂದು ಮಾತ್ರ ಸ್ವಲ್ಪ ರನ್ನಿಂಗೇ ಬಂದಿದೆ. ಸೊ ನಾನು ಯಾವ ರೀತಿಲಿ ಮ್ಯಾನೇಜ್ ಮಾಡಿದ್ದೀನಿ ಅಂತೇಳಿ ನಿಮ್ಮಲ್ಲಿ ಶೇರ್ನ ಮಾಡ್ಕೊಳ್ತೀನಿ. ಸೊ ಕಸ್ಟಮರ್ಸ್ಗೆ ಆಲ್ರೆಡಿ ಬರ್ತಾಯಿದ್ದಾರೆ, ಕೊಡಬೇಕು ನಾನು. ಅದಕ್ಕೂ ಮುಂಚೆ ಅದಕ್ಕೆ ಒಂದ್ಸಲ ವೀಡಿಯೋ ಮಾಡಿಬಿಡೋಣ, ಇನ್ನು ಹೊರಟೋದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸೊ ವೀಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ವೀಡಿಯೋನ ಅಷ್ಟು ತಡ ಮಾಡೋದು ಬೇಡ, ಶುರು ಮಾಡೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಯಾಕಂದರೆ ಎಂಬ್ರಾಯ್ಡ್ರಿ ಬಗ್ಗೆ ಹೊಸ ಹೊಸ ಮಾಹಿತಿನ ಕೊಡ್ತಾ ಇರ್ತೀನಲ್ವ, ಸೊ ಹಾಗಾಗಿ ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಪ್ರತಿಯೊಂದು ನೋಟಿಫಿಕೇಷನು ಕೂಡ ನಿಮಗೆ ಫಸ್ಟ್ ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡಿ.
ಇನ್ನು ಬಂದುಬಿಟ್ಟು ಇದಕ್ಕೆ ನಾನು ಈ ಥರ ಕುಚ್ಚನ್ನ ಹಾಕ್ಸಿದ್ದೀನಿ. ಸೊ ಇದು ಕುಚ್ಚನ್ನ ಬಂದುಬಿಟ್ಟು ಟೂ ಫಿಫ್ಟಿ ರುಪೀಸ್ಗೆ ಹಾಕ್ಸಿರೋವಂಥದ್ದು. ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು. ಸೊ ಬಾಲ್ ಚೈನ್ ಕೂಡ ಬಂದಿದೆ, ಹಾಗೆ ಸ್ಟೋನ್ ಕೂಡ ಬಂದಿದೆ, ಕ್ರೋಶಾದಲ್ಲೂ ಕೂಡ ಬಂದಿದೆ, ಕುಚ್ಚು ಕೂಡ ಬಂದಿದೆ. ಇನ್ನು ಟೂ ಫಿಫ್ಟಿಗೆ ಸಾಮಾನ್ಯವಾಗಿ ಬೇಬಿ ಕುಚ್ಚನ್ನ ಹಾಕೊಂಡು ಕೊಡ್ತಾರೆ. ಸೊ ಇದನ್ನ ನಾನು ಸ್ವಲ್ಪ ಚೆನ್ನಾಗಿ ಮಾಡಿಸ್ಕೊಡ್ತೀನಿ, ಯಾಕಂದರೆ ಕಸ್ಟಮರ್ಗೆ ಹ್ಯಾಪಿ ಖುಷಿಯಾಗಿರಬೇಕು ಅಂತ ಹೇಳ್ಬಿಟ್ಟು ಸಾಮಾನ್ಯವಾಗಿ ಟೂ ಫಿಫ್ಟಿಗೆ ನಾನು ಈ ಥರನೇ ಹಾಕಿಸ್ಕೊಂಡು ಕೊಡೋದು. ಸೊ ಸುಮ್ಮನೆ ಬೇಬಿ ಕುಚ್ಚು ಏನೋ ಹಾಕ್ಕೊಡ್ಬೇಕು ಅಂತೇಳಿ ಹಾಕಿ ಕೊಡುವಂಥದ್ದಲ್ಲ. ಸೊ ಕಾಂಬಿನೇಷನಲ್ಲಿ ಈ ಥರ ಬರೋದು, ಈ ಥರ ಬಂದುಬಿಟ್ಟು ಕ್ರೋಶಾದಲ್ಲಿ ಹಾಕ್ಸಿರೋದು, ಈ ಥರ ಹಾಕ್ಸಿನೇ ಕೊಡೋದು ನಾನು ಟೂ ಫಿಫ್ಟಿಗೆ. ಯಾಕಂದರೆ ಕಸ್ಟಮರು ಖುಷಿಯಾಗಬೇಕು ಮತ್ತು ನಮ್ಮ ಒಂದು ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಎಲ್ಲ ನಮ್ಮ ಪರ್ಮನೆಂಟ್ ಕಸ್ಟಮರ್ಸ್ಗಳು, ಸೊ ನಮ್ಮನ್ನು ಬಿಟ್ಟು ಬೇರೆ ಎಲ್ಲೂ ಹೋಗೋಲ್ಲ. ಹಾಗೆ ಇದು ಕೂಡ ಇನ್ನೂ ಒಂದು ಕೂಡ ಅಷ್ಟೇ ನೋಡಿ, ಈ ಥರ ಕುಚ್ಚನ್ನ ಹಾಕ್ಸಿದ್ದೀನಿ. ಇದು ಕೂಡ ಜಸ್ಟ್ ಟೂ ಫಿಫ್ಟಿ ರುಪೀಸ್ಗೆ ಹಾಕಿ ಕೊಡ್ತಾರೆ. ಈ ಥರ ಒಂದು ಕ್ರೋಶದಲ್ಲಿ ವರ್ಕ್ ಮಾಡಿಬಿಟ್ಟು. ಸೊ ಇದು ತುಂಬಾ ಇಂಪಾರ್ಟೆಂಟು. ಸೊ ಇದು ಸಾಮಾನ್ಯವಾಗಿ ನೀವು ನೋಡೋ ಹಾಗೆ ಟೂ ಫಿಫ್ಟಿಗೆ ಬರೀ ಜಸ್ಟ್ ಬೇಬಿ ಕುಚ್ ಮಾತ್ರ ಬರುತ್ತೆ, ಈ ಥರ ಬರಲ್ಲ. ಸೊ ನಾವು ಕಸ್ಟಮರ್ಸ್ ಬೇಕು, ನಾವು ಇನ್ನೂ ಚೆನ್ನಾಗಿ ಹಾಕ್ಕೊಡ್ಬೇಕು ಅಂತ ಅನ್ನಂಗಿದ್ರೆ ಈ ಥರ ಸ್ವಲ್ಪ ಚೆನ್ನಾಗಿ ಒಂಚೂರು ಲೇಟ್ ಆದರೂ ಪರವಾಗಿಲ್ಲ, ಸೊ ಕೆಲಸ ಮಾಡಿ ಕೊಟ್ಟರೆ ಖಂಡಿತವಾಗ್ಲೂ ಕಸ್ಟಮರ್ ಎಲ್ಲೂ ಹೋಗೋಲ್ಲ. ಸೊ ಇದು ತುಂಬಾ ಇಂಪಾರ್ಟೆಂಟು. ನಮಗೆ ಕಮ್ಮಿ ಆಗಿ ಕೆಲಸ ಆಗಬೇಕು, ಬೇಗ ಕೆಲಸ ಆಗೋಗ್ಬಿಡ್ಬೇಕು ಅಂತ ಮಾಡೋರು ದಯವಿಟ್ಟು ಆ ಕೆಲಸ ಮಾಡಬೇಡಿ. ಒಂದು ಅರ್ಧ ಗಂಟೆ ವೇಸ್ಟ್ ಆದರೂ ಪರವಾಗಿಲ್ಲ, ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಕೆಲಸನ ಚೆನ್ನಾಗಿ ಮಾಡಿಕೊಡಿ, ಖಂಡಿತವಾಗ್ಲೂ ಕಸ್ಟಮರ್ ಎಲ್ಲೂ ಹೋಗೋದು. ಇನ್ನು ಈ ಈ ಸೀರೆಗೆ ನಾನು ಹಾಕ್ಕೊಟ್ಟಿರೋವಂಥದ್ದು, ಸೊ ಇದು ಬಂದುಬಿಟ್ಟು ಗೋಡಂಬಿ ಡಿಸೈನು. ನೋಡಿ, ಈ ಡಿಸೈನ ನಾನು ಹಾಕಿ ಕೊಟ್ಟಿದ್ದೀನಿ. ಸೊ ಎರಡು ಕಲರ್ ಕಾಂಬಿನೇಷನ್ ಅಂದರೆ ಮೂರು ಕಲರ್ ಕಾಂಬಿನೇಷನ್ ಬರುತ್ತೆ. ಇದನ್ನು ಎರಡು ಕಲರ್ ಕಾಂಬಿನೇಷನ್ಗೂ ಕೂಡ ಬೇಕಾದರೆ ಮಾಡ್ಕೊಳ್ಬೋದು, ಬಟ್ ನಾನು ಬಂದುಬಿಟ್ಟು ಮೂರು ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದೀನಿ. ಯಾಕಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದು ಅಲ್ಲದೆ ಇದು ಪ್ಲೇನ್ ಬಂದಿರೋದ್ರಿಂದ ಇದಕ್ಕೆ ಬಾರ್ಡ್ರು ಕೂಡ ಬಂದಿಲ್ಲ, ಹಾಗಾಗಿ ಸಖತ್ತಾಗಿ ಕಾಣಿಸುತ್ತೆ ಈ ಥರ ಮೂರು ಕಲರ್ ಕಾಂಬಿನೇಷನ್ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಲ್ವರು ಹಾಗೆ ಸೀರೆ ಕಲರು ಮತ್ತು ಗೋಲ್ಡು, ಸೊ ಮೂರೂ ಕೂಡ ಕಾಂಬಿನೇಷನ್ ಆಗಿ ಮಾಡಿದ್ದೀನಿ. ಇನ್ನು ಇಲ್ಲಿ ಏನಂದರೆ ಅವರು ಸ್ಟೋನ್ ಚೈನ್ ಬೇಡ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನೋಡಿ ಸ್ಟೋನ್ ಚೈನ್ ಲೆಸ್ ಮಾಡಿದ್ದೀನಿ. ಇಲ್ಲಿ ಸ್ಟೋನ್ ಚೈನ್ ಹಾಕ್ಬೋದು, ಸ್ಟೋನ್ ಚೈನ್ ಬಾಲ್ ಚೈನು.
ಸೊ ಬೇಡ ಅಂತ ಹೇಳಿದ್ದಾರೆ. ಸೊ ಜಸ್ಟ್ ಸ್ಟೋನ್ ಮಾತ್ರ ಹಾಕಿ ಕೊಟ್ಟಿರೋವಂಥದ್ದು, ಯಾಕಂದರೆ ಅವ್ರು ಬೇಡ ಅಂತ ಅಂದರು, ಹಾಗಾಗಿ. ಸೊ ತುಂಬ ಚೆನ್ನಾಗಿದೆ. ಇನ್ನು ಹ್ಯಾಂಡ್ ನೋಡಿ, ಹ್ಯಾಂಡ್ಗೂ ಕೂಡ ಅಷ್ಟೇ. ಸೊ ಫುಲ್ಲು ಬುಟ್ಟ ಬುಟ್ಟ ಬಂದಿದೆ. ಮೂರು ಕಲರ್ ಕಾಂಬಿನೇಷನ್ ಹ್ಯಾಂಡನ್ನು ಕೂಡ ಮಾಡಿದ್ದೀನಿ. ಇದರಲ್ಲಿ ಎರಡು ಕಲರ್ ಕಾಂಬಿನೇಷನ್ ಬೇಕಾದರೂ ಮಾಡ್ಕೊಳ್ಬೋದು, ಬಟ್ ನಾನು ಮೂರು ಕಲರ್ ಕಾಂಬಿನೇಷನ್ ಇದೆ. ತುಂಬ ಎಷ್ಟು ಕಲರ್ಸ್ ಇರುತ್ತೋ ಅಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಸ್ಟೋನ್ ಚೈನ್ ಬೇಡ ಅಂದಿದ್ದಕ್ಕೆ ನಾನು ಈ ಲೈನ್ನ ಹಾಕಿದ್ದೀನಿ, ಜಸ್ಟ್ ಕ್ಯಾನ್ಸಲ್ ಮಾಡಿದ್ದೀನಿ. ಸೊ ಇನ್ನು ಮಡಚಿ ಕೂಡ ಹಿಂಗೆ ಹೊಲ್ಕೊಳ್ಬೋದು, ಬೇಡ ಅಂದರೆ ಲೈನ್ನ ಬೇಕಾದರೂ ಕಟ್ ಮಾಡ್ಕೊಳ್ಬೋದು, ಓಕೆನಾ? ಸೊ ಹೆಂಗೆ ಬೇಕಾದರೂ ಮಾಡ್ಕೊಳ್ಳಿ. ಸೊ ಲೈನ್ ಬೇಕಾದ್ರೂ ಬಿಟ್ಕೊಂಡ್ರೆ ಬಿಟ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಇಲ್ಲಿಗೆ ಬೇಕಾದ್ರೂ ತೊಗೊಳ್ಬೋದು. ಸೊ ಚೆನ್ನಾಗಿರುತ್ತೆ ಡಿಸೈನು, ತುಂಬ ಒತ್ತಾಗಿ ಬರುತ್ತೆ ಈ ಒಂದು ಡಿಸೈನು. ಸೊ ಸಾ ನಾನಂತೂ ಸಾಮಾನ್ಯವಾಗಿ ಗೋಡಂಬಿ ಡಿಸೈನ್ ಅಂತಲೇ ಕರೆಯೋದು ಇದಕ್ಕೆ. ಸೊ ಇವಾಗ ಇದನ್ನು ಡೆಲಿವರಿ ಕೊಡಬೇಕು, ಇವಾಗ ಬರ್ತಿದ್ದಾರೆ ಕಸ್ಟಮರು. ಸೊ ಹಾಗಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ಬೇಗ ಬೇಗ, ಇನ್ನು ಕೊಟ್ಬಿಟ್ರೆ ಮತ್ತೆ ವಿಡಿಯೋ ಮಾಡಲಿಕ್ಕಾಗಲ್ಲ. ಸೊ ಇದು ಸ್ಟೋನ್ ಚೈನ್ ಬೇಡ ಅಂತ ಹೇಳಿದ್ದಾರೆ. ಸೊ ಎರಡು ಕೊಟ್ಟಿದ್ರು, ಎರಡಕ್ಕೂ ಕೂಡ ಸ್ಟೋನ್ ಚೈನ್ ಬೇಡ ಅಂದಿದ್ದಾರೆ. ಸೊ ಇದು ಬಂದುಬಿಟ್ಟು ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಬೀಳುತ್ತೆ ಈ ಒಂದು ಡಿಸೈನು. ಐನೂರು ರೂಪಾಯಿಗೆ ನಾನು ಹಾಕಿ ಕೊಟ್ಟಿರುವಂಥದ್ದು ಫುಲ್ ಸ್ಲೀವ್ಸ್ ಡಿಸೈನ್, ಓಕೆನಾ? ತುಂಬ ಚೆನ್ನಾಗಿದೆ. ಸೊ ಡಿಸೈನ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ಇನ್ನೂ ಒಂದು ಬಂದುಬಿಟ್ಟು ಕಟ್ ವರ್ಕಲ್ಲಿ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಅವ್ರಿಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಏನು ಬೇಡ ಅಂತ ಹೇಳಿದಕ್ಕೋಸ್ಕರ ನಾನು ಕಟ್ ವರ್ಕಲ್ಲಿ ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಸೊ ಕಟ್ ವರ್ಕಲ್ಲಿ ಮಾಡ್ಕೊಟ್ಟಿದ್ದೀನಿ. ಇನ್ನು ಸ್ಟೋನ್ ಚೈನ್ ಬಾಲ್ ಚೈನ್ ಇದಕ್ಕೆ ಕಟ್ ವರ್ಕಲ್ಲಿ ಸಾಮಾನ್ಯವಾಗಿ ಬರೋದೇ ಇಲ್ಲ. ಸ್ವಲ್ಪ ಸ್ಟೋನ್ನ ಹೈಲೈಟ್ನ ಮಾಡಿಸಿ ಹಾಕಿರೋವಂಥದ್ದು, ಚೆನ್ನಾಗಿದೆ ಡಿಸೈನು. ಸೊ ಎರಡು ಕಲರ್ ಕಾಂಬಿನೇಷನ್ ಮಾಡಾಕಿದ್ದೀನಿ, ಒಂದು ಸಿಲ್ವರು ಹಾಗೆ ಇದು ಒಂದು ಬಂದುಬಿಟ್ಟು ಪರ್ಪಲ್. ಆ್ಯಕ್ಚುಲಿ ಸೀರೆ ಬಂದುಬಿಟ್ಟು ರನ್ನಿಂಗೇ ಬಂದಿದೆ, ಇದೇ ಕಲರ್ ಇತ್ತು, ಹಾಗಾಗಿ ಸ್ವಲ್ಪ ಸಿಲ್ವರ್ ಟಚ್ ಕೊಟ್ಟಿದ್ದೀನಿ. ಸಾಮಾನ್ಯವಾಗಿ ಸಿಲ್ವರು ಸೊ ನಡೆಯುತ್ತೆ, ಸೊ ಯಾಕಂದರೆ ಸ್ವಲ್ಪ ಹಾ ಸೀರೆಯಲ್ಲಿ ಸಿಲ್ವರ್ ಸಹ ಟಚ್ ಕೊಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ಸೀರೆಯಲ್ಲಿ ಸಿಲ್ವರ್ ಕೊಟ್ಟಿರೋದ್ರಿಂದ ನಾನು ಸಿಲ್ವರು ಹಾಗೆ ಈ ಒಂದು ಕಲರ್ ಪರ್ಪಲ್ ಎರಡನ್ನೂ ಕೂಡ ಕಾಂಬಿನೇಷನ್ ಮಾಡಿ ಹಾಕಿರೋವಂಥದ್ದು. ಸೊ ಇನ್ನು ಇದಕ್ಕೆ ಯಾವುದೇ ಥರ ಸ್ಟೋನ್ ಚೈನ್ ಬರಲ್ಲ. ಸೊ ಇದು ಕೂಡ ಅಷ್ಟೇ ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ರುಪೀಸ್, ಇದಕ್ಕೂ ಕೂಡ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡಿದ್ದೀನಿ.
ಇನ್ನು ಇದು ಬಂದುಬಿಟ್ಟು ಖಂಡಿತವಾಗ್ಲೂ ಸಿಂಪಲ್ ಅಂತೂ ಅಲ್ಲ. ಇದು ಬಂದ್ಬಿಟ್ಟು ನಾನು ಹ್ಯಾಂಡ್ಗೆ ಬುಟ್ಟಾಸ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಇಲ್ಲೂ ಕೂಡ ಕಟ್ ವರ್ಕ್ ಡಿಸೈನ್ ಬಂದೆ. ಹ್ಯಾಂಡಿಗೆ ನಾನು ಬುಟ್ಟ ಪ್ರತಿಯೊಂದಕ್ಕೂ ಫೈವ್ ಹಂಡ್ರೆಡ್ ರುಪೀಸ್ಗೂ ನಾವು ಬುಟ್ಟ ಡಿಸೈನ್ಸ್ನ ಕೊಡ್ತೀವಿ. ಅಂದರೆ ಬುಟ್ಟಾಸ್ನ ಕೊಡೋದ್ರಿಂದ ಫುಲ್ ಸ್ಲೀವ್ ಆಗು ಕಾಣಿಸುತ್ತೆ, ತುಂಬ ರಿಚ್ ಆಗು ಕಾಣಿಸುತ್ತೆ. ಐನೂರು ರೂಪಾಯಿ ಅಂದರೆ ಆರಾಮಾಗಿ ಕೊಡ್ಬೋದು ಅಂತ ಕೂಡ ಕಸ್ಟಮರ್ ಅಂದ್ಕೊಳ್ತಾರೆ. ನನಗೆ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ನಾನು ಈ ಥರ ಬುಟ್ಟಾಸ್ ಕೊಟ್ಟೇನೆ ವರ್ಕ್ನ ಮಾಡೋದು. ಸೊ ಎಷ್ಟೋ ಜನ ಬರೀ ಈ ಲೈನ್ ಮಾತ್ರ ಹಾಕ್ಕೊಟ್ಬಿಡ್ತಾರೆ. ಸೊ ಎಕ್ಸ್ಟ್ರಾ ಬುಟ್ಟಾಸ್ ಕೊಡೋಲ್ಲ, ಹಂಗೆ ಕೊಟ್ಟರು ಈ ಲೈನ್ ಮಾತ್ರ ಕೊಡ್ಬೋದು, ಇಷ್ಟು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ನಾನು ಎಕ್ಸ್ಟ್ರಾ ಬುಟ್ಟಾಸ್ನ ಕೊಟ್ಟಿದ್ದೀನಿ, ಯಾಕಂದರೆ ಹಾಕೊಳ್ಳೋರು ಖುಷಿಯಾಗಿರಬೇಕು. ಫೈವ್ ಹಂಡ್ರೆಡ್ ರುಪೀಸ್ಗೆ ನಾನು ಇವಾಗಿಂದ ಅಲ್ಲ, ಸಿಕ್ಸ್ ಇಯರ್ಸಿಂದನೂ ಕೂಡ ನಾವು ಇದನ್ನೇ ಮಾಡ್ಕೊಳ್ತಾ ಬಂದಿರೋದು. ಐನೂರು ರೂಪಾಯಿಗೆ ಫುಲ್ ಈ ಥರ ಬುಟ್ಟಾಸ್. ಇವಾಗ ಯಾವುದೇ ಹೊಸ ಡಿಸೈನ್ಗಳು ಬಂದರೂ ನಾವು ಬುಟ್ಟಾಸ್ನ ಎಕ್ಸ್ಟ್ರಾ ಕೊಡ್ತೀವಿ, ಕೈ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ಡಿಸೈನು, ಇದು ಕೂಡ ಐನೂರು ರೂಪಾಯಿಗೆ ಹಾಕಿ ಕೊಟ್ಟಿರುವಂಥದ್ದು.
ಇನ್ನು ಡಿಸೈನ್ನ ನೋಡಿದ್ರಿ ಅಲ್ವಾ, ನಿಮ್ಗೆ ಯಾವ್ದಾದ್ರು ಡಿಸೈನ್ ಇಷ್ಟ ಆಗಿದ್ರೆ ನನಗೆ ಕಮೆಂಟ್ ಮಾಡಿ. ಸೊ ಇನ್ನು ಇದರಲ್ಲಿ ಬಂದುಬಿಟ್ಟು ಒಂದು ಒಂದು ಸೀರೆಗೆ ಸೊ ಫುಲ್ ರನ್ನಿಂಗ್ ಬಂದಿರೋದ್ರಿಂದ ಸೊ ಕಸ್ಟಮರ್ ಬಂದ್ಬಿಟ್ಟು ಸ್ವಲ್ಪ ಇದು ಮಾಡಿದ್ರು. ಅಂದರೆ ಒಂದು ಡಿಸೈನು ಕಲರ್ ಕಾಂಬಿನೇಷನ್ ಇದೆ, ಸೊ ಎರಡನೇ ಕಲರ್ ಬಂದುಬಿಟ್ಟು ಅದು ಸೀರೆ ರೇಟು ಜಾಸ್ತಿ ಅಂತೆ, ಬಟ್ ಅದು ಕಲರ್ ಕಾಂಬಿನೇಷನ್ ಇಲ್ಲ. ಸೊ ಹಾಗಾಗಿ ಅವರು
ಕಾಂಬಿನೇಷನ್ ಇಲ್ಲ, ಇದು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರು. ಸೊ ನಾನು ಹೇಳಿದೆ, ಸೊ ಅದಕ್ಕೆ ಅಷ್ಟು ಪ್ರತಿಯೊಂದು ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಕಾಂಬಿನೇಷನ್ನ ನೋಡಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೊ ಬ್ಲೌಸ್ನ ಒಂದ್ಸಲ ಓಪನ್ ಮಾಡಿ ನೋಡಿ ಯಾವ ಥರ ಇದೆ ಅಂತ ನೋಡ್ಕೊಂಡು ತೊಗೊಳ್ಳಿ. ಸುಮ್ಮನೆ ಸೀರೆ ಕಲರ್ ಒಂದು ಲೈಕ್ ಮಾಡಿದ್ರೆ ಸಾಲದು, ಬ್ಲೌಸ್ ಕಲರ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮಗೆ ಮಸ್ಟ್ ಬ್ಲೌಸ್ ಕಾಣೋದಲ್ವಾ. ಹಾಗಾಗಿ ಎಷ್ಟೊಂದು ಜನ ಇವಾಗೆಲ್ಲ ಫಸ್ಟ್ ನಾವು ಟಿಶ್ಯೂ ಸ್ಯಾರಿ ತೊಗೊಳ್ಬೇಕಾದ್ರೆ ಸುಮಾರು ಜನ ಬ್ಲೌಸ್ಗಳನ್ನ ನೋಡ್ದೇ ತೊಗೊಂಡು ಬಂದುಬಿಡ್ತಾಯಿದ್ರು, ಕಲರ್ ಕಾಂಬಿನೇಷನೇ ಇರ್ತಿಲ್ಲ. ನಾವು ಎಷ್ಟೋ ಜನಕ್ಕೆ ನಾನಂತೂ ಕಲರ್ ರನ್ನಿಂಗ್ ಬಂದಿತ್ತು ಅಂದರೆ ಒಂದ್ಸಲ ಫೋನ್ ಮಾಡಿ ಕೇಳ್ತೀನಿ, ರನ್ನಿಂಗ್ ಬಂದಿದೆ ಯಾವ ಕಲರ್ ಹಾಕಲಿ, ಕಾಂಟ್ರಾಸ್ಟ್ ಇಲ್ಲ ಯಾವ್ದು ಹಾಕಲಿ ಅಂತ ಕೇಳೇ ಹಾಕೋದು. ಯಾಕಂದರೆ ನೋಡಿ ಈ ಥರ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಕಾಂಬಿನೇಷನ್ ಇಲ್ಲ ಚೆನ್ನಾಗಿ ಕಾಣಲ್ಲ ಅಂತ ಅನ್ಬಾರ್ದು. ಅದು ಇನ್ನೊಂದು ಒಪ್ಕೊಂಡ್ರು, ಗೋಡಂಬಿ ಡಿಸೈನ್ ಹಾಕಿದ್ನಲ್ಲ ಅದು ಇಷ್ಟಪಟ್ಟರು, ಯಾಕಂದ್ರೆ ಅದು ಕಾಂಬಿನೇಷನ್ ಇದೆ. ಇದು ಬಂದ್ಬಿಟ್ಟು ಕಾಂಬಿನೇಷನ್ ಇಲ್ಲ. ಸೊ ಸಿಲ್ವರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಿಲ್ವರ್ನ ಹೈಲೈಟ್ ಮಾಡಿ ಹಾಕಿದೆ. ಸೊ ಇನ್ನು ಗೋಲ್ಡ್ ಮೇಲೆ ಗೋಲ್ಡ್ ಕಾಣಲ್ಲ ಅಂತ ಸ್ವಲ್ಪ ಪರ್ಪಲ್ ಬಾರ್ಡರ್ ಕಲರ್ನ ಹಾಕಿದೆ. ಸೊ ಅವ್ರಿಗೇನೋ ಅದು ಲೈಕ್ ಆಗಲಿಲ್ಲ, ಅಷ್ಟು ಕಾಣಿಸ್ತಿಲ್ಲ ಅಂದರು. ಹಂಗಾಗಿ ನೀವು ಸೀರೆ ತೊಗೊಳ್ಬೇಕಾದ್ರೆ ನಾವು ಬ್ಲೌಸ್ನ ಪ್ರತಿಯೊಂದು ಕೂಡ ಕ್ಲೀನಾಗಿ ಚೆಕ್ ಮಾಡಿ ತೊಗೊಳೋದ್ರಿಂದ ನಿಮಗೆ ಬೆಸ್ಟ್ ಅಂತ ಅಂದ್ಕೊಳ್ತೀನಿ. ಫಸ್ಟು ಜನ ನೋಡಿದ ತಕ್ಷಣ ನಾವು ಸಾಮಾನ್ಯವಾಗಿ ಯೋಚನೆ ಮಾಡೋದು ಹಂಗೇನೆ, ಸಿ ಫಸ್ಟ್ ಸೀರೆ ತೆಗೆದ ತಕ್ಷಣ ಸೀರೆ ಲೈಕ್ ಮಾಡಿಬಿಡ್ತಾರೆ, ಬ್ಲೌಸ್ನ ನೋಡೋದೇ ಇಲ್ಲ ನೋಡೋದೇ ಇಲ್ಲ ಬ್ಲೌಸ್ನ. ನಾನು ಸುಮಾರು ಕಡೆ ನೋಡಿದ್ದೀನಿ. ಎಷ್ಟೋ ಜನ ಇವಾಗ ಇತ್ತೀಚೆಗೆ ಎಷ್ಟೋ ಜನಕ್ಕೆ ನಾವು ಹೇಳ್ತಾ ಇರ್ತೀವಿ ಬ್ಲೌಸ್ನ ನೋಡಿ ತೊಗೊಳ್ಳಿ ಅಂತ ಅಂದಾಗ, ಸೊ ಸುಮಾರು ಜನ ಇವಾಗ ಚೆನ್ನಾಗಿರೋ ಬ್ಲೌಸ್ಗಳನ್ನ ತರ್ತಾರೆ. ಕೆಲವೊಂದು ಸಲ ಈ ಥರ ಆಗುತ್ತೆ. ಇವಾಗ ತುಂಬ ಟಿಶ್ಯೂ ಸ್ಯಾರಿಗಳು ತುಂಬ ರನ್ನಿಂಗ್ ಆಗ್ತಿದೆ ಅಲ್ವಾ, ಜಾಸ್ತಿ ಟಿಶ್ಯೂ ಸ್ಯಾರಿಗೆ ಮುಗಿ ಬೀಳ್ತಾ ಇದ್ದಾರೆ. ಮತ್ತು ನನಗೆ ಮೊನ್ನೆ ಒಂದು ಮೂವತ್ತು ಬ್ಲೌಸ್ ಬಂದಿತ್ತು ನನಗೆ ವರ್ಕಿಂದು. ಸೊ ಎಲ್ಲ ಕಲ್ಲೂರಲ್ಲಿ ತೆಗೆದಿದ್ದಾರೆ ಸ್ಯಾರಿ. ಸೊ ಸಖತ್ತಾಗಿತ್ತು ಬ್ಲೌಸ್ ಮಾತ್ರ, ತುಂಬ ಲನ್ ಲೆಂತಿಯಾಗಿತ್ತು ಮತ್ತು ಕಾಂಬಿನೇಷನ್ ಇತ್ತು. ಪ್ರತಿಯೊಂದು ಡಿಸೈನು ಕೂಡ ಸಖತ್ತಾಗಿ ಬಂದಿತ್ತು, ಎಲ್ಲ ಕಾಂಬಿನೇಷನ್ ಇದ್ವು ಸ್ಯಾರಿಗಳು, ಒಂದು ಕೂಡ ಟಿಶ್ಯೂ ಇರಲಿಲ್ಲ. ಸೊ ನಾನು ಅವ್ರಿಗೆ ಅದನ್ನೇ ಎಕ್ಸಾಂಪಲ್ ಕೊಟ್ಟೆ, ಈ ಥರ ಇರುತ್ತೆ, ಸೊ ನೋಡಿ ತೊಗೊಳ್ಬೇಕು. ಎಷ್ಟೋ ಜನ ಟಿಶ್ಯೂ ಸ್ಯಾರಿಗಳು ತೊಗೊಂಡ್ಬಿಡ್ತಾರೆ, ಬ್ಲೌಸು ಶೈನಿಂಗ್ ಬರುತ್ತೆ, ವರ್ಕ್ ಅದ್ರ ಮೇಲೆ ಏನು ಕಾಣಿಸುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ತೊಗೊಳ್ಳಿ ಸೀರೆಗಳನ್ನ, ಕಾಂಟ್ರಾಸ್ಟ್ ಇರೋದನ್ನ ತೊಗೊಳ್ಳಿ. ಫಸ್ಟು ಸೀರೆ ತೆಗೆದ ತಕ್ಷಣ ಫಸ್ಟು ಬ್ಲೌಸ್ನ ಲೈಕ್ ಮಾಡಿ, ಫಸ್ಟು ಬ್ಲೌಸ್ನ ನೋಡಿಕೊಂಡು ತೊಗೊಳ್ಳೋದ್ರಿಂದ ನೀವು ವರ್ಕ್ ಮಾಡ್ಕೊಳ್ಳೋರಾಗಿದ್ದರೆ, ಒಂದು ವೇಳೆ ವರ್ಕ್ ಮಾಡಬೇಡ ನಮಗೆ ಪ್ಲೇನ್ ಹೊಲ್ಸ್ಕೊಳ್ಳೋಂಗಿದ್ರೆ ನೀವು ಹೆಂಗಾದ್ರೂ ತೊಗೊಂಡು ನಡೆಯುತ್ತೆ, ಬರೀ ಪ್ಲೇನ್ ಹೊಲ್ಸ್ಕೊಂಡ್ರೆ ಆಗುತ್ತೆ. ನೀವು ವರ್ಕ್ ಮಾಡಿಸ್ಕೊಳ್ಬೇಕು, ನನಗೆ ಚೆನ್ನಾಗಿ ಕಾಣಿಸ್ಬೇಕು ಬ್ಲೌಸು ಅಂತ ಅನ್ನೋರು ಸೀರೆನ ತೆಗ್ಸಿದ್ಮೇಲೆ ಬ್ಲೌಸ್ನ ಕೂಡ ಒಂದ್ಸಲ ತೆಗ್ಸಿ ನೋಡಿ, ಪ್ಲೇನ್ ಬಂದಿದೆಯಾ ಅಂತ ನೋಡಿನೇ ಸೀರೆ ತಗೊಳ್ಳಿ. ಟಿಶ್ಯೂ ಸ್ಯಾರಿಗಳಿಗಿಂತ ಈ ಮಾಮೂಲಿ ಸ್ಯಾರಿಗಳಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ವರ್ಕು. ಸೊ ಆದಷ್ಟು ಅದನ್ನು ತೊಗೊಳಕ್ಕೆ ಟ್ರೈ ಮಾಡಿ. ಒಂದು ವೇಳೆ ಟಿಶ್ಯೂ ಸ್ಯಾರಿಗಳನ್ನು ತೊಗೊಂಡ್ರೂ ಕೂಡ ವರ್ಕ್ ಮಾಡಿಸೋದಕ್ಕಿಂತ ಸುಮ್ಮನೆ ಪ್ಲೇನಲ್ಲಿ ಯಾವ್ದಾದ್ರು ಪ್ಯಾಚ್ ವರ್ಕ್ಗಳು, ಏನಾದ್ರು ಡಿಸೈನ್ಸ್, ಬೋಟ್ ನೆಕ್ಸ್ ಆ ಥರ ಬರುತ್ತಲ್ಲ, ಆ ಥರ ಇಕ್ಕಿಸ್ಕೊಂಬಿಡಿ. ಟಿಶ್ಯೂ ಸ್ಯಾರಿಗಳಿಗೆ ವರ್ಕ್ ಬಂದುಬಿಟ್ಟು ಸ್ವಲ್ಪ ಕಮ್ಮಿನೇ, ಹ್ಯಾಂಡ್ ವರ್ಕಲ್ಲಿ ಮಾಡಿಸಿದ್ರು ಕೂಡ ಟಿಶ್ಯೂ ಸ್ಯಾರಿಗಳು ತುಂಬ ಹೈಲೈಟಾಗಿ ಕಾಣಿಸುತ್ತಲ್ವ ಬ್ಲೌಸ್ಗಳು. ಹಾಗಾಗಿ ಸ್ವಲ್ಪ ಯಾವ ವರ್ಕ್ ಮಾಡೋದು ಸ್ವಲ್ಪ ಡಲ್ಲಾಗೆ ಕಾಣಿಸುತ್ತೆ. ಸೊ ಇನ್ನು ವಿಡಿಯೋ ನೋಡಿದ್ರಲ್ವಾ, ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್. ಬಾಯ್.